ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಧರ. ನಾನು ಈ ದಿನ ಶಿವಮೊಗ್ಗದ ಹತ್ತಿರದಲ್ಲಿರುವ ಹೊಸಳ್ಳಿನಲ್ಲಿ ಇದ್ದೇನೆ. ಇವತ್ತಿನ ದಿನ ಒಬ್ಬ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಅವರ ಹೆಸರು ಡಾಕ್ಟರ್ ಶ್ರೀಪತಿ. ಶ್ರೀಪತಿಯವರು ಶಿವಮೊಗ್ಗದಲ್ಲೇ ಇದ್ದಾರೆ ಹಾಗೂ ಅವರಿಂದ ಅವರ ಬಗ್ಗೆ ಹಾಗೂ ಅವರ ತೋಟದ ಬಗ್ಗೆ, ಶಿವಮೊಗ್ಗದ ಪರಿಸರ ಕಾಳಜಿಯ ಬಗ್ಗೆ ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಶಿವಮೊಗ್ಗದ ಪರಿಸರ ಸ್ನೇಹಿ ಹೋರಾಟದಲ್ಲಿ ಶ್ರೀಪತಿಯವರದ್ದು ಒಂದು ಮುಖ್ಯವಾದ ಹೆಸರು ಹಾಗೂ ಭೂಮಿಕೆ ಸಹ ಉಂಟು. ಅವರಿಂದನೇ ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಅವರಿಗೆ ನಮಸ್ಕಾರ. ಶ್ರೀಪತಿಯವರೇ, ತಮ್ಮಿಂದನೇ ತಮ್ಮ ಪರಿಚಯವನ್ನು ಕೇಳ್ತಾ ಇದ್ದೇನೆ, ದಯವಿಟ್ಟು ಒಂದೆರಡು ಮಾತುಗಳು.
ನಾನು ಮೂಲತಃ ತರೀಕೆರೆ ತಾಲೂಕು ಲಿಂಗದಳ್ಳಿ, ಚಿಕ್ಕಮಗಳೂರು ಜಿಲ್ಲೆ ಅಲ್ಲಿ ಅವನು. 10ನೇ ಕ್ಲಾಸ್ವರೆಗೆ ನಾನು ಅಲ್ಲೇ ಓದಿದ್ದು. ನಮ್ಮ ತಂದೆ ಕೃಷ್ಣಮೂರ್ತಿ ಅಂತ, ಅವರು ಕೃಷಿನೇ ಮಾಡಿದವರು. ಜೊತೆಗೆ ನಮ್ಮ ತಾಯಿ ಸುಶೀಲಮ್ಮ ಗೃಹಿಣಿ. ಸೊ ನಾನು ಅಲ್ಲಿ 10ನೇ ಕ್ಲಾಸ್ ನಂತರ ಇಲ್ಲಿ ಶಿವಮೊಗ್ಗಕ್ಕೆ PUC ಓದಕ್ಕೆ ಬಂದೆ. ಅದ್ರ ನಂತರ ತುಮಕೂರಿನ ಸಿದ್ಧಗಂಗಾ ಕಾಲೇಜಲ್ಲಿ ಮೆಕ್ಯಾನಿಕಲ್ BE ಪದವಿ ಪಡೆದು ನಂತರ IIT ಮುಂಬೈಯಲ್ಲಿ M.Tech ಹಾಗೂ PhDನ ಮಾಡಿ ಶಿವಮೊಗ್ಗದ ಜವಾಹರ್ಲಾಲ್ ನೆಹರು ಇಂಜಿನಿಯರಿಂಗ್ ಕಾಲೇಜಿಗೆ ಪ್ರೊಫೆಸರ್ ಆಗಿ ಬಂದು ಸೇರಿಕೊಂಡೆ. ಸುಮಾರು 33 ವರ್ಷ ನಾನು ಅಲ್ಲಿ ಕೆಲಸ ಮಾಡಿ ನಿವೃತ್ತನಾಗಿ ಈಗ ನಾನು IIT, Indian Institute of Technology Dharwad ಅಲ್ಲಿ ಸಂದರ್ಶಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನನ್ನ ಕಿರುಪರಿಚಯ.
ಶ್ರೀಪತಿಯವರೇ, ಶಿವಮೊಗ್ಗದ ಪರಿಸರ ಕಾಳಜಿಯ ಬಗ್ಗೆ ಪ್ರೊಫೆಸರ್ BM Kumaraswamy ಅವರು ಅನೇಕ ವಿಚಾರಗಳನ್ನು ನಮಗೆ ಹಂಚಿಕೊಂಡಿದ್ದಾರೆ. ಶಿವಮೊಗ್ಗದ ಪರಿಸರದ ಬಗ್ಗೆ ಆಮೇಲೆ ಹೆಚ್ಚಿನ ಮಾತುಕತೆಯನ್ನು ಆಡೋಣ. ಇದೀಗ ತಾವೇ ಬೆಳೆಸಿದಂಥ ಒಂದು ಕಾಡಿನ ಬಗ್ಗೆ ವಿಚಾರಗಳನ್ನು ಕೇಳಿದೆ. ಈಗ ತಾವು ಈ ಕಾಡಿನ ಬಗ್ಗೆ ಏನು ಹೇಳ್ತೀರಿ ಸರ್ ನಮ್ಮ ವೀಕ್ಷಕರಿಗೆ?
ನಾನು ಮೊದಲೇ ಹೇಳಿದಾಗೆ ಮೂಲತಃ ನಾನು ಹಳ್ಳಿಯಿಂದ ಬಂದವನು. ಅಲ್ಲೂ ಕೃಷಿ, ಕಾಡು, ಬೆಟ್ಟ, ಗುಡ್ಡ, ನೀರು ಇದರಲ್ಲೇ ಬೆಳೆದಂಥವನು. ಹಾಗಾಗಿ ಸಹಜವಾಗಿ ನನಗೆ ಈ ಕಾಡಿನ ಬಗ್ಗೆ ಹೆಚ್ಚಿನ ಒಲವು. ಶಿವಮೊಗ್ಗಕ್ಕೆ ನಾನು ಬಂದ ನಂತರ ನಮ್ಮ ತಂದೆಯವ್ರದ್ದು ಇಲ್ಲಿ ಜಮೀನಿತ್ತು. ಆ ಜಮೀನಿನಲ್ಲಿ ನಾನು ಏನಾದರೂ ಮಾಡಬೇಕು ಅಂತೇಳಿ ಒಂದು ಹೊಲ, ಅಲ್ಲಿ ಏನೂ ಬೆಳೀತಾ ಇರಲಿಲ್ಲ, ಹೊಲ ಅನ್ನೋ ಹೆಸರಷ್ಟೇನೆ. ಮಳೆಗಾಲದಲ್ಲೂ ಸಹ ಹಸಿರು ಹುಲ್ಲು ಹುಟ್ಟುತ್ತಾ ಇಲ್ಲದೆ ಇರುವಂಥ ಕಲ್ಲಿನ ಒಂದು ಜಾಗ. ಅಲ್ಲಿ ಈ ಏನಾದರೂ ಮಾಡಬೇಕು ಅಂತ ಹೇಳಿ ನಾನು ಧಾರವಾಡ ಅಗ್ರಿ ಕಾಲೇಜಿಂದ ಮಾವಿನ ಗಿಡಗಳನ್ನ ತಂದು ಹಚ್ಚಿದೆ. ಆದರೆ ಇಲ್ಲಿ ಈ ಹೊಲದಲ್ಲಿ ನೀರಿನ ಅಂಶ ಕಡಿಮೆ, ಬೇಸಿಗೆನಲ್ಲಿ ನೀರು ಸಿಗ್ತಾ ಇರಲಿಲ್ಲ. ಹಾಗಾಗಿ ಕಷ್ಟಪಟ್ಟು ಬೆಳೆಸಿದ್ರು ಸಹ ಮರಗಳು ಸರಿಯಾದ ಬೆಳವಣಿಗೆನ ಕಾಣಲಿಲ್ಲ, ನಮಗೆ ಒಳ್ಳೆ ಹಣ್ಣು ಸಹ ಸಿಗಲಿಲ್ಲ. ಸುಮಾರು ಒಂದು 10 ವರ್ಷ ನಾನು ಆ ಥರ ಮಾಡಿದೆ. ಅಂದರೆ 83ರಲ್ಲಿ ನಾನು ಹಾಕಿದ್ದು, 93ರವರೆಗೂ ಹಾಗೆ ಮಾಡಿದೆ. ಆಮೇಲೆ ಅನ್ನಿಸ್ತು, ಇದು ಯಾಕೆ ನಾವು ಇಷ್ಟು ಕಷ್ಟಪಟ್ಟು ಬೆಳೆಸ್ಬೇಕು ಅಂತ ಹೇಳಿ ನಾನು ಅದಕ್ಕೆ ಬೇಲಿ ಮಾಡಿ ಹಾಗೆ ಬಿಟ್ಬಿಟ್ಟೆ ನಾನು. ಇದನ್ನ ಕಾಡು ನಾನು ಬೆಳೆಸ್ದೆ ಅನ್ನೋದಕ್ಕಿಂತ ಬೆಳಿಲಿಕ್ಕೆ ಒಂದ್ ಸ್ವಲ್ಪ ಸಹಾಯ ಮಾಡಿದೆ ಅಂತ ಹೇಳ್ಬೋದು. ಯಾವಾಗ ಬೇಲಿ ಹಾಕಿ ದನಕರುಗಳು ಹೋಗದೆ ಇರೋ ತರ ಮಾಡಿದ್ನೋ ಆಡುಗಳು, ಇಲ್ಲಿ ಸಸ್ಯ ಸಮೃದ್ಧಿ ಅನ್ನೋದು ನಾವು ಯಾವ ಗಿಡನೂ ನಾವು ಮೊದಲು ಹಾಕಿದ ಮಾವಿನ ಗಿಡ ಬಿಟ್ರೆ ಇನ್ ಯಾವ ಗಿಡನೂ ಸಹ ನಾವು ತಂದು ಹಾಕಿದ್ದಲ್ಲ, ಎಲ್ಲ ತಾನಾಗೆ ಹುಟ್ಕೊಂಡಿದೆ. ಹಕ್ಕಿಗಳು ಬಂದಿದೆ, ಪಕ್ಷಿಗಳು ಬಂದಿದೆ, ಬೇರೆ ಬೇರೆ ತರದ ಜಾತಿಯ ಪ್ರಾಣಿಗಳು ಸಹ ಇಲ್ಲಿ ಮೊಲಗಳು ಎಲ್ಲ ಇದೆ, ನವಿಲುಗಳು. ಅವು ಎಲ್ಲೆಲ್ಲಿಂದ ಬೀಜ ಪ್ರಸಾರ ಆಯ್ತು ಅಂತ ನಮ್ಗೆ ಹೇಳೋದು ಕಷ್ಟ. ಆದ್ರೆ ಒಟ್ಟಾಗಿ ಇಲ್ಲಿ ಮಂಗಟ್ಟೆ ಹಕ್ಕಿ ಹಾರ್ನ್ಬಿಲ್ ಸಹ ನಾವು ಬಹಳಷ್ಟು ಸಲ ನೋಡಿದೀನಿ. ಇಲ್ಲಿ ಏಷ್ಯನ್ ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಅದು ಸಹ ನೋಡಿದೀನಿ. ಸುಮಾರು ತರದ ಹಕ್ಕಿಗಳಿದೆ. ಸೊ ಬೇರೆ ಬೇರೆ ಹಕ್ಕಿಗಳಿಂದ ಬೇರೆ ಬೇರೆ ತರದ ಬೀಜಗಳು ಬಂದಿರ್ಬೋದು. ಬಂದು ಇಲ್ಲಿ ಸಹಜವಾಗಿ ಹಸಿರು ಸೃಷ್ಟಿ ಆಯ್ತು. ಈ ಹಸಿರಿಗೆ ಸುಮಾರು ಈಗಾಗಲೇ ಒಂದು 15-20 ವರ್ಷದ ಆಯಸ್ಸಾಗಿದೆ. ಒಳಗಡೆ ಓಡಾಡ್ಲಿಕ್ಕೆ ಕಷ್ಟ. ಎರಡು ಕಾರಣ. ಒಂದು, ಇಲ್ಲಿ ತುಂಬಾ ಮುಳ್ಳಿನ ಗಿಡಗಳಿದಾವೆ, ಕಬ್ಬಳಿ ಮುಳ್ಳು ಅಂತ ಹೇಳ್ತೀವಿ. ಹಾಗಾಗಿ ಓಡಾಡೋದು ಸ್ವಲ್ಪ ಕಷ್ಟ. ಜೊತೆಗೆ ಇಲ್ಲಿ ಇದು ಮುಳ್ಳು ಜೊತೆಗೆ ಸೊಳ್ಳೆ, ಅಸಾಧ್ಯವಾದ ಸೊಳ್ಳೆ ಇದೆ. ಇದೆರಡು ಮಾನವರಿಗೆ ಕಷ್ಟ. ಹಾಗಾಗಿ ಇದು ಬಹುಶಃ ದಟ್ಟವಾದ ಕಾಡಾಗಿ ಪರಿವರ್ತನೆಯಾಗಿದೆ. ಈಗಲೂ ಸಹ ನೀವು ನೋಡ್ಬೋದು, ಹೊರಗಡೆ ಇಷ್ಟು ಬಿಸಿಲಿದ್ರು ಸಹ ಒಳಗಡೆ ಹೋದ್ರೆ ತಂಪಿದೆ.
ತುಂಬಾ ತಂಪಿದೆ.
ನೆರಳು, ಸೂರ್ಯನ ಬಿಸಿಲು ಬೀಳದೆ ಇರುವಂತಹ ಜಾಗಗಳು ಇದೆ. ಗೋಡಂಬಿ ಎಲ್ಲ ತಾನಾಗೆ ಸಾಕಷ್ಟು ಗಿಡಗಳು ಹುಟ್ಟಿದೆ. ನಾವು ಈ ಗೋಡಂಬಿ ಹಣ್ಣನ್ನು ಸಹ ಈಗೊಂದು 6-7 ವರ್ಷದಿಂದ ಗೋಡಂಬಿ ಹಣ್ಣನ್ನು ಸಹ ನಾವು ತಗೊಳ್ತಾ ಇದ್ದೀವಿ. ಎಲ್ಲ ಹೊಸ ಹೊಸ ಗಿಡಗಳು ಮತ್ತೆ ಹುಟ್ಟುತ್ತಾ ಇದೆ, ನಾವು ಅಷ್ಟನ್ನು ಆರಿಸ್ಲಿಕ್ಕೆ ಆಗಲ್ಲ. ಹೀಗಾಗಿ ಇಲ್ಲೊಂದು ಹಸಿರಿನ ಒಂದು 2 ಎಕರೆ 6 ಗುಂಟೆಯಷ್ಟು ಜಾಗದಲ್ಲಿ ಹಸಿರು ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ ನನ್ನ ಪಾತ್ರ ಅತಿ ಕಡಿಮೆ.
ಆದ್ರೂ ಶ್ರೀಪತಿಯವರೇ, ಪ್ರಕೃತಿ ಸಹಜ ಕಾಡು ಬೆಳೆದಿದೆ. ಆ ಬೆಳಿಲಿಕ್ಕೆ ಕಾರಣ ನಿಮ್ಮ ಪ್ರಯತ್ನ ಪ್ರಾರಂಭದಲ್ಲಿ, ಆನಂತರ ತಾನಾಗಿ ಬೆಳೆದಿದೆ ಅಂತ ಹೇಳ್ಬೋದು.
ಹೌದು ಹೌದು.
ಶ್ರೀಪತಿಯವರು, ಈಗ ಪರಿಸರದ ಬಗ್ಗೆ ಕೇಳೋದಾದ್ರೆ ತುಂಗಾ ನದಿ ಅನೇಕ ಕಡೆ ಹರಿತಾ ಇದೆ. ಈಗ ಹೊಸಳಿಲಿದ್ದೇವೆ, ಹೊಸಳಿನೂ ತುಂಗಾ ನದಿ ದಡದಲ್ಲೇ ಇದೆ. ತುಂಗಾ ನದಿಯಿಂದ ಇತ್ತೀಚಿನ ವರ್ಷದಲ್ಲಿ ಮರಳನ್ನ ಲಿಫ್ಟ್ ಮಾಡ್ಲಿಕ್ಕೆ ಬ್ಯಾನ್ ಮಾಡಿದ್ದಾರೆ. ಮೊದಲನೇದು, ಯಾವ ಕಾರಣದಿಂದ ಬ್ಯಾನ್ ಆಗಿದೆ? ತೆಗೆದ್ರೆ ಏನಾಗುತ್ತೆ, ತೆಗೆದಿದ್ರೆ ಏನಾಗುತ್ತೆ?
ಮರಳು ನದಿಗೆ ಬೇಕು. ಮರಳನ್ನ ತೆಗೆದೇ ಇದ್ರೆ ಏನೂ ಆಗೋದಿಲ್ಲ ಅನ್ನೋದನ್ನ ಬಹಳ ಸುಲಭವಾಗಿ ಅರ್ಥೈಸ್ಕೋಬಹುದು. ಯಾಕಂದ್ರೆ ನಾವು ಮರಳು ಗಣಿಗಾರಿಕೆ ಮಾಡ್ಲಿಕ್ಕೆ ಶುರು ಮಾಡಿದ್ದು ಬಹಳ ಇತ್ತೀಚೆಗೆ. ನಾವು ಮನೆಗಳನ್ನ ಈ ತರ RCC ಮನೆಗಳನ್ನ ಕಟ್ಲಿಕ್ಕೆ ಇಟ್ಟಿಗೆ ಗೋಡೆ ಸಿಮೆಂಟು ಮರಳನ್ನ ಹಾಕಿ ಕಟ್ಲಿಕ್ಕೆ ಶುರು ಮಾಡಿದ್ದೆ ಬಹುಶಃ ಅಂದ್ರೆ ಒಂದು 100 ವರ್ಷ ಅಂತಾನೆ ಹಿಡಿಬಹುದು. ಆದ್ರೆ ಈ ನದಿಗಳಿಗೆಲ್ಲ ಲಕ್ಷಾಂತರ ವರ್ಷ ವಯಸ್ಸಾಗಿದೆ. ಮರಳು ತೆಗೆದೇ ಇದ್ರೆ ಆ ನದಿ ಹಾಳಾಗುತ್ತೆ ಅನ್ನೋದಾಗಿದ್ರೆ ಯಾವಾಗ್ಲೂ ಹಾಳಾಗಿರ್ಬೇಕಾಗಿತ್ತು, ನೀರ್ ಹರಿಯೋದು ನಿಂತು ಹೋಗಿರ್ಬೋದಾಗಿತ್ತು. ಹಾಗಾಗಿ ಮರಳನ್ನ ತೆಗೆದೇ ಇದ್ರೆ ನದಿಗೆ ಯಾವ ಅಪಾಯನೂ ಇಲ್ಲ ಅನ್ನೋದು 100ಕ್ಕೆ 100 ಸತ್ಯ. ಇನ್ನು ತೆಗೆದ್ರೆ ಏನಾಗುತ್ತೆ ಅಂತ, ಈ ಮರಳು ಅನ್ನೋದೇನಿದೆಯಲ್ಲ ಇದು ನೀರನ್ನ ಹಿಡಿದಿಟ್ಕೊಳ್ಳೋ ಒಂದು ಸಾಧನ. ನೀವು ನೋಡಿರ್ಬೋದು, ಈ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಹೋದ್ರೆ, ಹಳ್ಳಿಗಳಿಗೆ ಹೋದ್ರೆ ಅವರಿಗೆ ಬೇಸಿಗೆನಲ್ಲಿ ನೀರು ಎಲ್ಲಿ ಸಿಗುತ್ತೆ ಅಂದ್ರೆ, ಮಳೆಗಾಲದಲ್ಲಿ ಯಾವಾಗಲೋ ಹರಿದು ಬತ್ತಿರುವಂತ ತೊರೆಗಳಲ್ಲಿ ಮರಳಿರುತ್ತಲ್ಲ, ಅಲ್ಲಿ ಬಗಿತಾರೆ ಅವರು. 2 ಅಡಿ 3 ಅಡಿ ಬಗದ್ರೆ ಆ ಮರಳಿಂದ ನಿಧಾನವಾಗಿ ನೀರು ಒಸರಿಸಿ ಆ ಗುಂಡಿನಲ್ಲಿ ನೀರು ನಿಂತ್ಕೊಳ್ಳುತ್ತೆ. ಅದನ್ನ ಅವರು ಕೊಡದಲ್ಲಿ ತುಂಬ್ಕೋತಾರೆ, ಲೋಟಗಳನ್ನು ಬಳಸ್ತಾರೆ, ಸಣ್ಣ ಸಣ್ಣ ಚೊಂಬುಗಳನ್ನ ಬಳಸಿ ಆ ನೀರನ್ನು ತುಂಬ್ತಾರೆ. ಹಾಗಾದ್ರೆ ಆ ನೀರು ಎಲ್ಲಿತ್ತು? ಮೇಲ್ಗಡೆ ಏನೂ ಇಲ್ಲ. ಅದು ಮಳೆಗಾಲದಲ್ಲಿ ಆ ಮರಳಲ್ಲಿ ಸೇರಿದಂತ ಮರಳಿನ ಕಣಗಳ ನಡುವೆ ಸೇರ್ಕೊಂಡಿರುವಂತ ನೀರು. ಹಾಗಾಗಿ ಮರಳು ಅನ್ನೋದು ನೀರನ್ನ ಇಂಗಿಸ್ಲಿಕ್ಕೆ ಮತ್ತೆ ಹಿಡಿದಿಟ್ಕೊಳ್ಳಕ್ಕೆ ಬಹಳ ಮುಖ್ಯವಾದ ಒಂದು ಮಾಧ್ಯಮ. ಇದರ ಜೊತೆಗೆ ಮರಳು ಇದ್ರೆ ದಂಡೆ ಕೊಚ್ಚೋದಿಲ್ಲ, ಅದು ಸಹ ಒಂದು ಕಾರಣ. ಆಮೇಲೆ ಮರಳಿದ್ರೆ ಆ ಮರಳಿನ ಮೇಲ್ಗಡೆ ಹರಿಯುವಂತ ನೀರಿನ ವೇಗ ಕಡಿಮೆ, ಅಂಚಲ್ಲಿ ಮರಳು ಸಂಗ್ರಹ ಆಗಿರುತ್ತೆ. ಹಾಗಾಗಿ ಈ ಹಲವಾರು ಜಲಚರಗಳಿಗೆ, ಮೀನು ಇರ್ಬೋದು, ಏಡಿ ಇರ್ಬೋದು, ಇವುಗಳಿಗೆ ಹರಿಯೋ ನೀರಲ್ಲಿ ಮೊಟ್ಟೆ ಇಟ್ಟು ಕಾಪಾಡೋಕ್ಕಾಗಲ್ಲ, ಮೊಟ್ಟೆಗಳೆಲ್ಲ ಚದರಿ ಹರಿದೋಗ್ಬಿಡುತ್ತೆ. ಅವಕ್ಕೆ ನಿಧಾನವಾಗಿ ಹರಿಯುವಂತ ಜಾಗ ಅಥವಾ ಗುಂಡಿ ಅಂತ ಜಾಗ ಇರಬೇಕು. ಅದು ಈ ಮರಳು ಅಂತ ಒಂದು ಜಾಗವನ್ನ ಸೃಷ್ಟಿ ಮಾಡಿ ಈ ಜಲಚರಗಳ ಸಂತತಿಯನ್ನ ವೃದ್ಧಿ ಮಾಡ್ಲಿಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಮರಳು ಅನ್ನೋದು ಅತ್ಯವಶ್ಯಕವಾದ್ದು. ಕೆಲವರು ಹೇಳ್ತಾರೆ ಮರಳು ತೆಗೆಯದೇ ಇದ್ರೆ ನದಿ ಹಾಳಾಗುತ್ತೆ ಅಂತ. ಅದು ಖಂಡಿತವಾಗಿ ಅದರಲ್ಲಿ ಯಾವ ಅರ್ಥವೂ ಇಲ್ಲ. ಯಾಕೆಂದ್ರೆ ನಾವೇ ಯೋಚನೆ ಮಾಡ್ಬೋದು, ಮರಳು ಬಗೆಯಕ್ಕೆ ಶುರು ಮಾಡಿದ್ 100, ನದಿ ಹರಿತಾ ಇರೋದು ಲಕ್ಷಾಂತರ ವರ್ಷಗಳಿಂದ. ಹಾಗಾಗಿ ಆವಾಗ ಏನಾಗಿತ್ತು ನದಿ? ಹಾಗಾಗಿ ಆ ಮರಳಿನ ಅವಶ್ಯಕತೆ ಬಹಳ ಇದೆ. ನಮಗೆ ಅನಿವಾರ್ಯ ಆಗಿರೋದ್ರಿಂದ ನಾವೀಗ ಮರಳನ್ನ ಗಣಿಗಾರಿಕೆ ಮಾಡ್ತಾ ಇದೀವಿ. ನದಿಯನ್ನು ಹಾಳು ಮಾಡದೇ ಇರೋಷ್ಟು ಕನಿಷ್ಠ ಪ್ರಮಾಣದಲ್ಲಿ ಮರಳು ತೆಗೆದ್ರೆ ಅಡ್ಡಿ ಇಲ್ಲ ಅಂತ ನಮಗ್ ನಾವೇ ಒಂದು ಸಮಾಧಾನ ಮಾಡಿಕೊಂಡು ಗಣಿಗಾರಿಕೆ ಮಾಡ್ತಾ ಇದೀವಿ. ಆದ್ರೆ ಮೂಲತಃ ನಮ್ಮ ಮನೆಗಳ ಏನು ಕಟ್ಟುವ ವಿಧಾನ ಇದೆ, ಇದರಲ್ಲಿ ಬದಲಾವಣೆ ಆದ್ರೆ ಈ ಮರಳು ಉಳಿಯುತ್ತೆ, ಕಾಡು ಉಳಿಯುತ್ತೆ, ಜಲಚರಗಳು ಸಹ ಉಳಿಯುತ್ತೆ. ಮತ್ತೆ ಬೇಸಿಗೆನಲ್ಲಿ ನದಿಯಲ್ಲಿ ನೀರಿನ ಕೊರತೆ ಇರುತ್ತೆ ಅನ್ನೋದು ಅರ್ಥ ಆಗುವಂತ ವಿಚಾರ.
ಡಾಕ್ಟರ್ ಶ್ರೀಪತಿಯವರೇ, ಈ ವಿಚಾರದ ಬಗ್ಗೆ ತಾವು ತುಂಬಾ ತಿಳ್ಕೊಂಡಿದ್ದೀರಿ. ಇದು ಭಾರತ ದೇಶದಲ್ಲಿ ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗ್ತಾ ಹೋಗುತ್ತೆ. ಈಗ ಮರಳು ಗಣಿಗಾರಿಕೆ, ಕೇರಳ ರಾಜ್ಯದಲ್ಲಿ ಮರಳು ಗಣಿಗಾರಿಕೆ ಇಲ್ಲವೇ ಇಲ್ಲ. ಎಲ್ಲ ನದಿಗಳಲ್ಲೂ ಯಾರು ಮರಳನ್ನು ಮುಟ್ಲಿಕ್ಕೆ ಇಲ್ಲ. ಆದರೆ ಕರ್ನಾಟಕದಲ್ಲಿ ಇತ್ತೀಚಿನ ವರ್ಷದಲ್ಲಿ ಮಾತ್ರ ಮರಳು ಗಣಿಗಾರಿಕೆಯನ್ನು ನಿಲ್ಲಿಸಿದ್ದಾರೆ. ಇದಕ್ಕೆ ಕಾರಣ ಏನಿರಬಹುದು?
ಅಲ್ಲ, ಈಗ ಅತಿಯಾಗಿ ಮರಳು ತೆಗೆಯೋದ್ರಿಂದ ಆಗುವ ಹಾನಿ ಸರ್ಕಾರಕ್ಕೆ ಗೊತ್ತಾಗ್ತಾ ಇರೋದ್ರಿಂದ ಗಣಿಗಾರಿಕೆಯನ್ನ ನಿಷೇಧಿಸಿದ್ದಾರೆ, ಮರಳು ಗಣಿಗಾರಿಕೆಯನ್ನ. ಆದ್ರೆ ಒತ್ತಡ ಎಷ್ಟಿದೆ ಅಂತಂದ್ರೆ, ನಾವೆಲ್ಲರೂ ಮನೆಗಳನ್ನ ಕಟ್ತೀವಿ ಅಂತ ಎಲ್ಲಾ ಮನೆಗಳಲ್ಲೂ ಮರಳು ಬಳಕೆ ಇದ್ದೇ ಇದೆ. ಹಾಗಾಗಿ ಸರ್ಕಾರ ಏನೇ ಕಾನೂನುಗಳನ್ನು ಮಾಡಿದ್ರು ಸಹ ಒಳದಾರಿಗಳನ್ನ ಹುಡ್ಕೊಂಡು ಗಣಿಗಾರಿಕೆಯನ್ನ ಮಾಡ್ತಾರೆ. ಕೇರಳದಲ್ಲಿ ಬಹಳ ಪ್ರಾಜ್ಞರಾದಂಥ ಜನ, ಅಲ್ಲಿಯ ಸಾಕ್ಷರತೆ ಮಟ್ಟ, ಸಾಕ್ಷರತೆ ಅನ್ನೋದು ನಾನು ಓದು ಬರಹ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇಲ್ಲ, ತಿಳುವಳಿಕೆ, ಪರಿಸರದ ಮೇಲಿರುವ ತಿಳುವಳಿಕೆಯ ಮಟ್ಟ ಅಲ್ಲಿ ಚೆನ್ನಾಗಿರೋದ್ರಿಂದ ಸರ್ಕಾರ ಒಂದು ಒಳ್ಳೆಯ ಕಾನೂನನ್ನು ಮಾಡಿದಾಗ ಸಹಜವಾಗಿ ಜನಗಳು ಅದನ್ನ ಅನುಸರಿಸ್ತಾರೆ. ಹಾಗಾಗಿ ನಮ್ಮಲ್ಲೂ ಬೇಕು. ಆದ್ರೆ ತಕ್ಷಣ ನಿಲ್ಲಿಸ್ಬೇಕು ಅಂದಾಗ ಸರ್ಕಾರ ಅದಕ್ಕೆ ಪರ್ಯಾಯ ಕೊಡಬೇಕು. ಪರ್ಯಾಯಗಳನ್ನಿದೆ. ಪರ್ಯಾಯಗಳು ಅಂತಂದ್ರೆ ಎಂ ಸ್ಯಾಂಡ್ ಅಂತ ಹೇಳ್ತಾರೆ, ಅದು ಒಂದು ಪರಿಹಾರ ಇರ್ಬೋದು, ಆದ್ರೆ ಅದು ತಾತ್ಕಾಲಿಕ. ನಾವು ಹೇಳೋ ಪರ್ಯಾಯ ಏನು ಅಂತಂದ್ರೆ ಮರಳು ಇಲ್ಲದಲೇನೆ ಮಣ್ಣು ಇಲ್ದಲೇನೆ ಮನೆ ಕಟ್ಟುವಕ್ಕೆ ಸಾಧ್ಯವಾದಂತ ತಂತ್ರಜ್ಞಾನಗಳು ನಮ್ಮಲ್ಲಿದೆ. ಹಳೆ ತಂತ್ರಜ್ಞಾನಗಳೇ ಇದೆ. ಉದಾಹರಣೆಗೆ ಕೇರಳದ್ದೇ ಉದಾಹರಣೆ ತಗೊಳ್ಳೋದಾದ್ರೆ ಲ್ಯಾರಿ ಬೇಕರ್ ತಂತ್ರಜ್ಞಾನ ಇದೆ. ನಾವು ಅಂಥದ್ದನ್ನ ಸ್ಥಳೀಯ ಪದಾರ್ಥಗಳಿಂದ ಅಲ್ಲಿರುವ ಮಣ್ಣನ್ನೇ ಬಳಸಿ, ಆ ನಮ್ಮ ಮರದ ಸಾಮಾನುಗಳನ್ನ ಬಳಸಿ, ಅಥವಾ ಅಡಿಕೆ ಮರಗಳು ಇಲ್ಲಿ ಯಥೇಚ್ಛವಾಗಿ ಸಿಗುವಂತ ಅಡಿಕೆ ಮರಗಳನ್ನ ಬಳಸಿ ನಾವು ಗೋಡೆಗಳನ್ನ ಕಟ್ಟಲಿಕ್ಕೆ ಬಂದ್ರೆ ನಮಗೆ ಮರಳಿನ ಮೇಲೆ ಒತ್ತಡ ಕಡಿಮೆ ಆಗುತ್ತೆ, ಅಷ್ಟು ನಮ್ಮ ನದಿಗಳು ಆರೋಗ್ಯ ಅಂತ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಶ್ರೀಪತಿಯವರೇ, ಇತ್ತೀಚಿನ ವರ್ಷಗಳಲ್ಲಿ ಅಡಿಕೆಗೆ ಬೆಲೆ ಜಾಸ್ತಿ ಬರ್ಲಿಕ್ಕೆ ಹೋಗಿ ತುಂಗಾ ನದಿ ತಟದುದ್ದಕ್ಕೂ ಅಡಿಕೆ ತೋಟಗಳೇ ಆಗ್ತಾ ಇದೆ. ಈ ಹೊಸದಾಗಿ ತೋಟ ಮಾಡೋರು ಅಥವಾ ಇತ್ತೀಚೆಗೆ ತೋಟ ಇಟ್ಕೊಂಡಿರೋರು ಬೋರ್ವೆಲ್ ಇಲ್ಲದ ಕಾರಣ ನದಿ ನೀರಿನ ಮೇಲೆ ಅವಲಂಬಿತ ಆಗಿದ್ದಾರೆ. ಕೆಲವರಿಗೆ ಚಾನಲ್ ನೀರು ಬರುತ್ತೆ, ಚಾನಲಿನ ನೀರು ಬರದೇ ಇರುವಂಥವರು ಯಾವ್ಯಾವುದೋ ಮಾರ್ಗ ಉಪಯೋಗಿಸಿ ಹೊಳೆಯಿಂದ ನೀರನ್ನು ಲಿಫ್ಟ್ ಮಾಡಿ ತೋಟಕ್ಕೆ ತಗೊಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ?
ಇದು ನಮ್ಮ ಇಂಥ ಒಂದು ವಿಚಾರದಲ್ಲಿ ಸ್ವಲ್ಪ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾಗುತ್ತೆ. ಮೂಲತಃ ಅಡಿಕೆ ಒಂದು ವಾಣಿಜ್ಯ ಬೆಳೆ, ಮನುಷ್ಯನಿಗೆ ಅವಶ್ಯವಲ್ಲದ ಬೆಳೆ. ಅದಕ್ಕೆ ಬೆಲೆ ಅತಿಯಾಗಿ ಬಂದಿದೆ ಅನ್ನೋದಕ್ಕೆ ಬಹಳಷ್ಟು ಕಾರಣಗಳಿದೆ. ಈಗ ಅದು ಯಾಕೆ ಅಷ್ಟೊಂದು ಬೆಲೆ ಬಂತು, ಅದನ್ನು ಯಾವ ರೀತಿಯಲ್ಲಿ ಬಳಕೆ ಮಾಡ್ತಾ ಇದ್ದಾರೆ. ಈಗ ಕೆಲವರು ಏನು ಬಣ್ಣಗಳಿಗೆ ಬಳಸ್ತಾರೆ, ಅದು ಎಷ್ಟು ಪ್ರಮಾಣ, ಗುಟ್ಕಾಗಳಿಗೆ ಬಳಸೋದು ಎಷ್ಟು ಪ್ರಮಾಣ, ಇದನ್ನೆಲ್ಲ ನೋಡಿದಾಗ ಇತ್ತೀಚೆಗೆ ನಮ್ಮಲ್ಲಿ ಗುಟ್ಕಾ ಬಳಕೆ ಜಾಸ್ತಿ ಆದಾಗ ಸಹಜವಾಗಿ ಅಡಿಕೆ ಬಳಕೆನೂ ಜಾಸ್ತಿ ಆಗಿದೆ. ಖರೀದಿ ಮಾಡೋರು ಯಾರು ಅಂತ ನೋಡಿದಾಗಲೇ ಗೊತ್ತಾಗುತ್ತೆ ನಮಗೆ.
ಹೌದು.
ಡೆಲ್ಲಿನಲ್ಲಿರುವಂಥ ದೊಡ್ಡ ದೊಡ್ಡ ಗುಟ್ಕಾ ಕಂಪನಿಗಳು, ಮಾಣೆಕ್ ಶಾ ಇರ್ಬೋದು, ಬೇರೆ ಇನ್ನೊಂದು ಈ ಥರದ ಸಂಸ್ಥೆಗಳು ಖರೀದಿ ಮಾಡ್ತಾ ಇರೋದ್ರಿಂದ ಬೆಲೆ ಬಂದಿದೆ. ಈಗ ರೈತರ ದೃಷ್ಟಿಯಿಂದ ನೋಡಿದಾಗ ನಾವು ಯಾವತ್ತೂ ಸಹ ಬೇರೆಯವರಿಗೆ ಹೋಲಿಸಿದ್ರೆ ನಾವು ಆರ್ಥಿಕವಾಗಿ ಸಂಕಷ್ಟದಲ್ಲೇ ಇದ್ದೀವಿ, ನಮ್ಗೆ ಯಾವುದೇ ಲಾಭ ಇಲ್ಲ, ಕೃಷಿಯನ್ನ ಬಿಡುವಂತ ಪರಿಸ್ಥಿತಿ ಬಂದಿದೆ. ಬಹಳಷ್ಟು ಜನ ಬಿಟ್ಟು ಬಿಟ್ಟು ಹೋಗ್ತಾರೆ. ಒಬ್ಬ ಹಳ್ಳಿಯ ಯಾವುದೇ ಹಳ್ಳಿಯವನ್ ಕೇಳಿದ್ರು ನನ್ನ ಮಗನಿಗೆ ಬೇಡ ಈ ವ್ಯವಸಾಯ ಮನೆ ಮಂದಿ ಎಲ್ಲ ಸಾಯ ಅಂತ ಹೇಳ್ತಾರೆ. ಹಾಗಾದಾಗ ಈಗ ಬೆಲೆ ಬಂದಿದೆ, ನಾವು ಬಳಸ್ಕೊಳ್ಳೋದ್ರಲ್ಲಿ ತಪ್ಪೇನು ಅಂತ ಹೇಳ್ತಾರೆ. ತಪ್ಪಿಲ್ಲ, ವೈಯಕ್ತಿಕವಾಗಿ ಒಬ್ಬ ರೈತನ ದೃಷ್ಟಿಯಿಂದ ನೋಡಿದ್ರೆ ತಪ್ಪಿಲ್ಲ. ಆದ್ರೆ ಅಡಕೆ ದೃಷ್ಟಿಯಿಂದ ಬಂದಾಗ ಪಾರಂಪರಿಕವಾಗಿ ಅಡಿಕೆ ಎಲ್ಲಿ 1600 ಮಿಲಿಮೀಟರ್ಗಿಂತ ಜಾಸ್ತಿ ಮಳೆ ಬರುತ್ತೋ ಆ ಜಾಗದಲ್ಲಿ ಸಹಜವಾಗಿ ಬೆಳೆಯುವಂತ ಒಂದು ಬೆಳೆ. ಅದು ಅಸ್ಸಾಮಿನ ಕಾಡಿರ್ಬೋದು ಅಥವಾ ನಮ್ಮ ತೀರ್ಥಹಳ್ಳಿ ಮಂಡಗದ್ದೆಯಿಂದ ಆಚೆ ಇರುವಂತ ಪಶ್ಚಿಮ ಘಟ್ಟದ ತಪ್ಪಲುಗಳಲ್ಲಿರ್ಬೋದು. ಇಲ್ಲಿ ಕಣಿವೆಗಳಲ್ಲಿ ಅಡಿಕೆಯನ್ನ ಯಾವುದೇ ಹೊರಗಿನ ನೀರು ತರದಲ್ಲೇ ಬೆಳೆಸ್ಲಿಕ್ಕೆ ಸಾಧ್ಯ ಇದೆ. ಈಗಲೂ ಬೆಳೆಸ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಬೀಳುವ ಅಗಾಧ ಮಳೆ ಪ್ರಮಾಣ ಭೂಮಿನಲ್ಲಿ ಇಂಗಿದಾಗ ಮಳೆಗಾಲ ಬೇಸಿಗೆನಲ್ಲೂ ಸಹ ತೋಡಲ್ಲಿ ನೀರು ಹರಿಯುತ್ತೆ. ಹಾಗಾಗಿ ಅವರಿಗೆ ಹೊರಗಿಂದ ನೀರು ತರುವ ಅವಶ್ಯಕತೆ ಇಲ್ಲ. ಅಲ್ಲಿ ಇದು ಸಹಜವಾಗಿ ಬೆಳೆಯುವಂತ ಬೆಳೆ. ಇದನ್ನ ನೂರಾರು ಅಲ್ಲ 200-300 ವರ್ಷಗಳ ಇತಿಹಾಸ ಇರ್ಬೋದು, ಬೆಳೀತಾ ಇದ್ದಾರೆ. ಆದ್ರೆ ಏನಾಯ್ತು, ಈಗ ಬೆಲೆ ಬಂದಾಗ ಸಹಜವಾಗಿ ನೀರು ಇಷ್ಟು ಮಳೆ ಬರದೇ ಇರುವಂತ ಪ್ರದೇಶಗಳಲ್ಲೂ ಸಹ ಅಡಿಕೆಯನ್ನ ಬೆಳಿಲಿಕ್ಕೆ ಹೋಗ್ತಾ ಇದ್ದಾರೆ. 1600 ಮಿಲಿಮೀಟರ್ ಬಹಳ ಕಡಿಮೆ ಪ್ರದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೆಳೆಯುತ್ತೆ. ಇನ್ನೆಲ್ಲಾ ಕಡೆನೂ 500 ಇರ್ಬೋದು, 600 ಇರ್ಬೋದು. ಶಿವಮೊಗ್ಗ ತಗೊಂಡ್ರೆ 1000 ಮಿಲಿಮೀಟರ್. ಹೀಗಾದಾಗ ಅಲ್ಲಿ ಅಡಿಕೆಯನ್ನ ಬೆಳೆಸಿದ್ರೆ ಅಲ್ಲಿಯ ಮಳೆ ಪ್ರಮಾಣದಲ್ಲಿ ಅದನ್ನು ಬೆಳೆಸ್ಲಿಕ್ಕೆ ಆಗೋದಿಲ್ಲ. ದಿನಕ್ಕೆ ಒಂದು ಗಿಡಕ್ಕೆ 16 ಲೀಟರ್ ನೀರು ಮಳೆ ಬೇಕು. ಸಹಜವಾಗಿ ಅವರು ಬೇರೆ ಮೂಲಗಳನ್ನ ಹುಡುಕ್ಬೇಕು. ಎಲ್ಲೆಲ್ಲಿ ನದಿಗಳಿದೆ ನದಿಯಿಂದ ಪಂಪ್ ಮಾಡ್ತಾರೆ. ಹಿಂದೆ ಲಕ್ಷಾಂತರ ವರ್ಷಗಳಿಂದ ಇಂಗಿದಂತ ಅಂತರ್ಜಲವನ್ನು ಎತ್ತಿ ಬೋರ್ವೆಲ್ ಇಂದ ಕೃಷಿ ಮಾಡ್ತಾರೆ. ಅಥವಾ ನಾವು ಆಹಾರ ಬೆಳೆಗೆ ಅಂತ ಡ್ಯಾಮ್ಗಳನ್ನ ಕಟ್ಟಿ ಭತ್ತದ ಗದ್ದೆಗಳಿಗೆ ನೀರು ಕೊಟ್ಟಂತ ಡ್ಯಾಮ್ ನೀರನ್ನ ಈಗ ನಾವು ಅಡಿಕೆ ತೋಟಕ್ಕೆ ಬಳಸ್ತಾ ಇದೀವಿ. ಹೀಗೆ ಬೇರೆ ಬೇರೆ ಮೂಲಗಳಿಂದ ಅಡಿಕೆಗೆ ನೀರನ್ನ ಕೊಡ್ತಾ ಇದ್ದಾರೆ. ಇದರ ಪರಿಣಾಮ ಏನಾಗ್ತಾ ಇದೆ ನೀರು ಅಂತಂದ್ರೆ, ಸಹಜವಾಗಿ ನಮ್ಮಲ್ಲಿ ಆಹಾರ ಬೆಳೆಗಳ ಬೆಳೆಯುವಿಕೆ ಕಡಿಮೆ ಆಗಿ ವಾಣಿಜ್ಯ ಬೆಳೆ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಅಂತರ್ಜಲ ಅಗಾಧ ಮಟ್ಟಕ್ಕೆ ಕುಸಿತಾ ಇದೆ. ನಾವು ಕಳೆದ ಜನವರಿನಲ್ಲಿ ನಾವು ಒಂದು ತುಂಗಾ ಅಭಿಯಾನ ಮಾಡಿದ್ವಿ. ಮಾಡಿದಾಗ ನಾವು ಗಾಜನೂರಿಂದ ಕೂಡ್ಲಿವರೆಗೆ ಒಂದು ಪಾದಯಾತ್ರೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಾವು ಈ ನದಿ ನೀರು ಕಲುಷಿತ ಆಗ್ತಾ ಇರೋದು, ಜೊತೆಗೆ ನೀರಿನ ಹರಿವಿನ ಪ್ರಮಾಣ ಕಡಿಮೆ ಆಗ್ತಾ ಇರೋದು, ಬೇಸಿಗೆನಲ್ಲಿ ಬಹಳಷ್ಟು ಭಾಗದಲ್ಲಿ ತುಂಗಾ ನದಿ ಹರಿವನ್ನೇ ನಿಲ್ಲಿಸಿರೋದು, ಇದನ್ನೆಲ್ಲ ನಾವು ಗಮನಿಸಿ ನಾವು ಇದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋದ್ವಿ. ನಮಗೆ ಹರಿಹರಪುರದಲ್ಲಿ ಒಬ್ರು ಹೇಳಿದ್ರು, ಕೃಷಿಕರೇನೆ, ಯಾಕೆ ಈ ನದಿ ಬೇಸಿಗೆನಲ್ಲಿ ಬತ್ತುತ್ತಾ ಇದೆ, ಮೊದಲು ಹೀಗಿರ್ಲಿಲ್ವಲ್ಲ, ಮಳೆ ಪ್ರಮಾಣ ಏನು ಕಡಿಮೆ ಆಗಿಲ್ಲ, ಮಳೆ ದಿನಗಳು ಕಡಿಮೆ ಆಗಿದೆ, ಆದ್ರೆ ಒಟ್ಟಾರೆಯಾಗಿ ಮಳೆ ಬೀಳೋ ಪ್ರಮಾಣ ಕಡಿಮೆ ಆಗದೇ ಇದ್ರು ಸಹ ನದಿ ಯಾಕೆ ಬತ್ತುತ್ತಾ ಇದೆ ಅಂದಾಗ ಅವ್ರು ಒಂದೇ ಒಂದು ಹೇಳಿದ್ರು, ಶೃಂಗೇರಿಯಿಂದ ಹರಿಹರಪುರವರೆಗೆ ನದಿಯಲ್ಲಿ 3000 ಪಂಪ್ ಸೆಟ್ಗಳು ಕೆಲಸ ಮಾಡ್ತಾ ಇದೆ. 3 ಕಿಲೋಮೀಟರ್ 4 ಕಿಲೋಮೀಟರ್ ದೂರದವರೆಗೆ ಗುಡ್ಡದ ಮೇಲಕ್ಕೆ ಅಡಿಕೆ ಗಿಡಗಳಿಗೆ ನೀರನ್ನು ಒಯ್ತಾ ಇದ್ದಾರೆ. ಹಾಗಾಗಿ ನದಿ ಬತ್ತದೇ ಇರ್ಲಿಕ್ಕೆ ಇನ್ನೇನು ಸಾಧ್ಯನಾ, ಬತ್ತದೇ ಇರ್ಲಿಕ್ಕೆ ಅನ್ನೋ ಪ್ರಶ್ನೆಯನ್ನ ಮಾಡಿದ್ರು. ಇದು ನದಿಗೆ ಬಹಳ ಒಂದು ದೊಡ್ಡ ಒಂದು ಹೊಡೆತ ಬಿದ್ದಿರೋದು ಈ ಕಾರಣದಿಂದ. ಈಗ ಇದಕ್ಕೆ ಪರಿಹಾರ ಏನು?
ಸರ್ಕಾರದ ಕೈನಲ್ಲಿದೆ. ಸರ್ಕಾರ ಕೃಷಿಗೆ ಯಾವುದು ಅವಶ್ಯಕವೋ ಆ ಬೆಳೆಗೆ ಸಾಕಷ್ಟು ಪ್ರೋತ್ಸಾಹ ಯೋಜನೆಗಳನ್ನ ಕೊಡಬೇಕು. ರೈತರು ಅತಂತ್ರ ಆಗಬಾರದು. ನೀವು ಭತ್ತವನ್ನ ಬೆಳೆದ್ರೆ ಏನು ನಿಮ್ಗೆ ಈಗ ಬರ್ತಾ ಇದೆ ಅದರ 5 ಪಟ್ಟಾದ್ರೂ ಕೊಟ್ರೆ ಸಹಜವಾಗಿ ಅವರು ಮತ್ತೆ ಅದೇ ಕೃಷಿಗೆ ಬರ್ತಾರೆ.
ಭತ್ತಕ್ಕೆ ಬರ್ತಾರೆ ವಾಪಸ್.
ಹಾಗೇನೆ ಆಹಾರವಲ್ಲದ ಬೆಳೆಗೆ, ವಾಣಿಜ್ಯ ಬೆಳೆಗಳಿಗೆ ನಾವು ನೀರು ಕೊಡ್ತಾ ಇದ್ದೀವಿ, ತುಂಗಾ ನದಿ ನೀರನ್ನ ಅಥವಾ ಇನ್ಯಾವುದೇ ನದಿ ನೀರನ್ನ ಕೊಡ್ತಾ ಇದ್ದೀವಿ ಅಂದ್ರೆ, ಈಗ ನಾವು ಕೃಷಿ ಬೆಳೆಗೆ ಕಂದಾಯ ಅಂತ ಕಟ್ಟೋದು ಅತಿ ಅಲ್ಪ. ಕೃಷಿ ವಾಣಿಜ್ಯ ಬೆಳೆಗೆ ಮಾಡಿದಾಗ ಸಹಜವಾಗಿ ಅದು ಜಾಸ್ತಿ ಆಗ್ಬೇಕು. ಸರ್ಕಾರ ಈ ರೀತಿಯಾಗಿ ಒಂದು ಬ್ಯಾಲೆನ್ಸ್ ಮಾಡಿ ರೈತರಿಗೆ ಪ್ರೋತ್ಸಾಹಕರ ಯೋಜನೆಗಳನ್ನ ಕೊಟ್ಟು ನಾವು ಮತ್ತೆ ಆಹಾರ ಬೆಳೆಗಳತ್ತ ದೃಷ್ಟಿ ಹರಿಸಿದ್ರೆ ಒಳ್ಳೇದಾಗುತ್ತೆ. ಒಟ್ಟಾರೆಯಾಗಿ ನೀರಿನ ಬಳಕೆ ಪ್ರಮಾಣ ಕಡಿಮೆ ಆಗ್ಬೇಕು. ಆಮೇಲೆ ಸುಧಾರಿತ ನೀರಿನ ಬಳಕೆ ವಿಧಾನಗಳನ್ನು ಅನುಸರಿಸ್ಬೇಕು. ಮಾಡ್ತಾ ಇದ್ದಾರೆ, ಡ್ರಿಪ್ ಇರಿಗೇಷನ್ ಇದೆ, ಮೈಕ್ರೋ ಸ್ಪ್ರಿಂಕ್ಲರ್ ಇದೆ. ಇದಕ್ಕಿಂತನೂ ಹೆಚ್ಚಾಗಿ ಯಾವ ಅತಿ ಕಡಿಮೆ ಪ್ರಮಾಣದಲ್ಲಿ ಈಗ ಇಸ್ರೇಲ್ ಮಾದರಿ ಇದೆ, ಯಾವುದನ್ನ ಬಳಸಿದ್ರೆ ಕಡಿಮೆ ನೀರಾಗುತ್ತೆ ಮತ್ತೆ ಯಾವುದನ್ನ ಬೆಳಿಬೇಕು ಅದನ್ನ ನಾವು ತೀರ್ಮಾನ ಮಾಡ್ಕೋಬೇಕಾಗಿದೆ. ಇನ್ನು ಜಾಗತಿಕವಾಗಿ ಯೋಚನೆ ಮಾಡೋದಾದ್ರೆ ದೊಡ್ಡ ದೊಡ್ಡ ವಿಜ್ಞಾನಿಗಳು ಹೇಳ್ತಾರೆ, ಈಗ ನಮ್ಮ ಭೂಮಿ ಭರಿಸ್ಲಿಕ್ಕೆ ಸಾಧ್ಯ ಆಗೋದು 300 ಮಿಲಿಯನ್ ಹೆಕ್ಟೇರ್ಗಳು ಮಾತ್ರ. ನಾವೀಗ 600 ಮಿಲಿಯನ್ ಹೆಕ್ಟೇರ್ ಕೃಷಿಯನ್ನ ಮಾಡ್ತಾ ಇದ್ದೀವಿ. ಉಳಿದಿದ್ದನ್ನ ಕಾಡು ಮಾಡಬೇಕು, ಅರಣ್ಯ ಕೃಷಿಯನ್ನ ಮಾಡಬೇಕು. ನಮ್ಮ ಭವಿಷ್ಯ ಅಡಗಿರೋದು ಅರಣ್ಯ ಕೃಷಿನಲ್ಲಿ. ಅರಣ್ಯ ಕೃಷಿನಲ್ಲಿ ಅಂದ್ರೆ ಆಹಾರ ಭದ್ರತೆ ಸಿಗುತ್ತೆ, ಇಂಗಾಲದ ಏನು ಸಿಕ್ವೆಸ್ಟ್ರೇಷನ್ ಅಂತ ಹೇಳ್ತೇವೆ, ಹಿಡಿದಿಡುವಂತಹ ಪ್ರಮಾಣ ಜಾಸ್ತಿ ಆಗ್ತದೆ, ವಾತಾವರಣ ತಂಪಾಗ್ತದೆ. ಆಮೇಲೆ ಪರಿಸರ ಕಾಡು ಅಂತಂದ್ರೆ ಅದರಲ್ಲಿ ನೂರಾರು ಸೇವೆಗಳಿದೆ ಜನರಿಗೆಲ್ಲ, ಎಲ್ಲಾ ಸೃಷ್ಟಿಗಳಿಗೆ, ಜೀವಿಗಳಿಗೆ ಅದೆಲ್ಲವೂ ಒದಗುತ್ತೆ. ಹಾಗಾಗಿ ನಾವು ಅರಣ್ಯ ಕೃಷಿಯತ್ತ ಮುಖ ಮಾಡಬೇಕು ಅನ್ನೋದನ್ನ ವಿಜ್ಞಾನಿಗಳು ಎಚ್ಚರಿಸ್ತಾ ಇದ್ದಾರೆ.
ಶ್ರೀಪತಿಯವರೇ, ಇನ್ನೊಂದು ಅಡಿಕೆ ಬೆಳೆಗೆ ಅನೇಕ ರೀತಿಯ ತೊಂದರೆಗಳು, ತಾಪತ್ರೆಗಳು ಬರ್ತಾ ಇದೆ. ಎಲೆ ಚುಕ್ಕೆ ರೋಗ ಅಂತಾರೆ, ಹಳದಿ ರೋಗ ಅಂತ ಹೇಳ್ತಾರೆ, ಫಂಗಸ್ಸು.
ಹಳದಿ ರೋಗ
ಇವುಗಳಿಂದ ಈ ಹೊಸದಾಗಿ ಅಡಿಕೆ ಕೊಡಬೇಕು ಅಂತನ್ನೋರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಅಂದ್ರೆ ಹೊಸದಾಗಿ ಕೊಡ್ಬೋದಾ ಅಥವಾ ಅದ್ರ ಬದಲು ಬೇರೆ ಪರ್ಯಾಯ ಬೆಳೆಗಳನ್ನ ಯೋಚನೆ ಮಾಡ್ಬೋದಾ, ಹೇಗೆ? ಯಾಕೆಂತಂದ್ರೆ ನೀವು ಶೃಂಗೇರಿನಲ್ಲಿ ಅಡಿಕೆ ಇಲ್ಲ, ಈಗ ಕೊಪ್ಪ ತಾಲೂಕಿನಲ್ಲಿ ಹೆಚ್ಚಿನ ಕಡೆ ಅಡಿಕೆ ಬೆಳೆ ಹೋಗಿ ಆಗಿದೆ, ಹೊಸನಗರ ತಾಲೂಕಿನಲ್ಲಿ ಎಲೆ ಚುಕ್ಕೆ ರೋಗ ಬಂದಿದೆ. ಹೀಗಾಗಿ ಅದು ಪಸರಿಸ್ಕೊಂಡು ಮುಂದೆ ಬರ್ತಾ ಇದೆ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ ಅಡಿಕೆ ಬೆಳೆಗಾರರಿಗೆ ತಾವು ಹೇಳುವಂಥದ್ದೇನು?
ಅಲ್ಲ, ಅಡಿಕೆ ಬೆಳೆಗಾರರಿಗೆ ಇದ್ರ ಬಗ್ಗೆ ಸಾಕಷ್ಟು ಈ ಏನು ಸಹ್ಯಾದ್ರಿ ಫಾರ್ಮರ್ಸ್ ಗ್ರೂಪ್ ಅಂತ ಇದೆ, ಅದರಲ್ಲಿ ಇದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ನಮ್ಮ ಶ್ರೀ ಪಡ್ರೆ ಅವರು ಹಲವಾರು ವೇದಿಕೆಗಳಲ್ಲಿ ಇದನ್ನು ಹೇಳಿದ್ದಾರೆ, ದಯವಿಟ್ಟು ನೀವು ಪರ್ಯಾಯ ಬೆಳೆಗಳತ್ತ ಗಮನ ಕೊಡಿ, ಈ ಅಡಿಕೆಗೆ ಭವಿಷ್ಯ ಇಲ್ಲ. ಎರಡು ಕಾರಣಗಳು, ಮುಂದೆ ಜಾಗತಿಕ ಒತ್ತಡದಿಂದ ಸರ್ಕಾರ ಅಡಿಕೆ ಮೇಲೆ ನಿಷೇಧ ಹೇರಬಹುದು, ಜೊತೆಗೆ ನಾವೇ ನೋಡಿದಾಗ ನಮ್ಮ ಆಹಾರ ಭದ್ರತೆಯಿಂದ ಸರ್ಕಾರ ಅಡಿಕೆ ಬೆಳೆಗೆ ಉತ್ತೇಜನವನ್ನ ಕೊಡೋದನ್ನ ನಿಲ್ಲಿಸ್ಬೋದು. ಮೂರನೇದಾಗಿ ಅಡಿಕೆಗೆ ಎಲ್ಲಿ ಇದು ಅಡಿಕೆ ಅಂತಲ್ಲ, ಮಾನೋಕಲ್ಚರ್ ಎಲ್ಲಿ ಜಾಸ್ತಿ ಆಗ್ತದೆ ಸಹಜವಾಗಿ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಈಗ ಏಕಜಾತಿಯ ಸಾವಿರಾರು ಹೆಕ್ಟೇರ್ ಭೂಮಿ ಬರೇ ಅಡಿಕೆ ಇದ್ದಾಗ ಯಾವುದೋ ಒಂದು ಗಿಡಕ್ಕೆ ಬಂದಂತ ಕಾಯಿಲೆ ಬಹಳ ಬೇಗ ಎಲ್ಲ ಕಡೆ ಪಸರಿಸುತ್ತೆ. ಹಾಗಾಗಿ ನಮ್ಮ ಮಲೆನಾಡಲ್ಲಿ ಎಲೆ ಚುಕ್ಕಿ ರೋಗ, ಹಳದಿ ರೋಗ, ದುಂಡಾಣು, ಅದು ಇದು ಎಲ್ಲ ಅಡಿಕೆಗೆ ಒಂದಾದ ಮೇಲೆ ಒಂದು ಬರ್ತಾ ಇದೆ. ಆದ್ರೆ ಇನ್ನೂನು ಈ ಬಯಲುಸೀಮೆಗೆ ಅಡಿಕೆ ತೋಟಗಳು ಇದ್ರೂ ಸಹ ಬಂದಿಲ್ಲ, ಯಾಕಂದ್ರೆ ಅದಿನ್ನೂ ತುಂಬಾ ವಿರಳವಾಗಿದೆ. ಅಲ್ಲಿ ಅಷ್ಟು ದಟ್ಟವಾದ ಅಡಿಕೆ ತೋಟಗಳು ನಮ್ಮಲ್ಲಿ ಈ ಬಯಲುಸೀಮೆ ಕಡೆ ಇಲ್ಲ, ಹಾಗಾಗಿ ಇಲ್ಲಿನೂ ಬಂದಿಲ್ಲ. ಹಾಗನ್ಕೊಂಡು ನಾವು ಎಚ್ಚರಿಕೆ ಗಂಟೆ ಮೊಳಗ್ತಾ ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಕೃಷಿಕರಿಗೆ ಕಷ್ಟ ಕಾದಿದೆ. ಈಗಾಗಲೇ NR ಪುರದಲ್ಲಿ ಬಹುಶಃ ನನಗೆ ಗೊತ್ತಿರೋ ಹಂಗೆ ಈಗ ಒಂದು 10-15 ವರ್ಷದಿಂದನೇ ತೋಟಗಳನ್ನ ಮಾರಿ ಬಂದ್ರು. ಯಾಕಂದ್ರೆ ಆ ತೋಟಗಳಿಗೆ ಬರೋ ಕಾಯಿಲೆಗಳನ್ನ ಯಾವ ಇದು ಇದರಿಂದನೂ ಔಷಧಿಯಿಂದನೂ ಪರಿಹಾರ ಮಾಡೋಕ್ಕಾಗಿಲ್ಲ. ಆದ್ರೆ ನಾವೇ ಈಗ ಅಡಿಕೆ ತೋಟಗಳಲ್ಲಿ ಬೆಳೆಯುವಂತ ಹಲವಾರು ಬೆಳೆಗಳನ್ನ ಗುರುತಿಸಿದ್ದಾರೆ. ಅದು ಜಾಯಿಕಾಯಿ ಇರ್ಬೋದು ಅಥವಾ ನಮ್ಮ ಕೋಕೋ ಇರ್ಬೋದು, ನೆರಳಲ್ಲಿ ಬೆಳೆಯುವಂತ ಗಿಡಗಳು ಸಾಕಷ್ಟು, ಆಮೇಲೆ ಮರ ಜಾತಿಗಳು ಅಂಥದ್ದನ್ನ ಬೆಳೆಸಿ ಸಾಕಷ್ಟು ಆದಾಯವನ್ನ ಪಡೆದಿದ್ದಾರೆ. ಆದ್ರೆ ನಾನು ಈಗಿನ ಒಂದು ಮಾರ್ಕೆಟ್ ದೃಷ್ಟಿಯಿಂದ ನೋಡಿದ್ರೆ ಈಗಲೂ ಅಡಿಕೆನೆ ಪ್ರಧಾನವಾದ್ದು, ಅತಿ ಹೆಚ್ಚು ಆದಾಯ ತರುವಂಥದ್ದು ಮತ್ತೆ ಅತಿ ಸುಲಭವಾಗಿ ಬೆಂಗಳೂರಲ್ಲಿ ಕೂತು ವ್ಯವಸಾಯ ಮಾಡುವಂಥದ್ದು ಅಡಿಕೆ ಮಾತ್ರ. ಆದ್ರೆ ಬೇರೆ ಪರ್ಯಾಯ ಬೆಳೆಗಳು ಅಂದ್ರೆ ಬಹಳ ಮುಖ್ಯವಾಗಿ ಅಡಿಕೆ ತೋಟದಲ್ಲೇ ಬೆಳೆಯುವಂತ ಮರಗಳನ್ನ, ಹಣ್ಣಿನ ಗಿಡಗಳಿರ್ಬೋದು, ನಟ್ಸ್ ಇರ್ಬೋದು, ಅಂಥದ್ರ ಬಗ್ಗೆ ದೃಷ್ಟಿ ಹರಿಸಿದ್ರೆ ಬಹುಶಃ ರೈತರಿಗೆ ಕ್ರಮೇಣವಾಗಿ ಅದಕ್ಕೆ ಒಕ್ಕೊಳ್ತಾರೆ ಇನ್ನೊಂದು 5-6 ವರ್ಷದಲ್ಲಿ ಅನ್ನೋದು ಆಗ್ತಾ ಇದೆ. ಇದನ್ನ ಸರ್ಕಾರಿ ಸಂಸ್ಥೆಗಳೇನಿದೆ, ಅದು ಕೃಷಿ ಇಲಾಖೆ ಇರ್ಬೋದು ಅಥವಾ ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳಿರ್ಬೋದು, ಇಂಥವ್ರು ಹೆಚ್ಚೆಚ್ಚಾಗಿ ಪ್ಲಾಟ್ಗಳನ್ನ ಮಾಡಿ ತೋರಿಸ್ಬೇಕು. ನಮ್ಮ ಕೃಷಿ ಇಲಾಖೆಗಳಾಗಲಿ, ಕೃಷಿ ತೋಟಗಾರಿಕಾ ಏನು ಇನ್ಸ್ಟಿಟ್ಯೂಷನ್ಗಳಿದೆ, ಇವರು ಹೇಳ್ತಾರೆ. ಆದ್ರೆ ಒಂದು ಪ್ರಾಯೋಗಿಕವಾಗಿ ಎಲ್ಲಿದೆ, ನಾವು ಅಲ್ಲಿ ನೋಡಿ ಅದ್ರ ಲೆಕ್ಕಾಚಾರಗಳನ್ನ ಬಹಳ ಕ್ಲೀನಾಗಿ ಕೊಡಬೇಕು. ಇಷ್ಟು ಹಾಕ್ಬೇಕಾಗುತ್ತೆ, ಇಷ್ಟು ಬೆಳಿಬೇಕಾಗುತ್ತೆ, ಇಷ್ಟು ಆದಾಯ ಬರುತ್ತೆ, ಅದನ್ನ ತೋರಿಸಿದ್ರೆ ಗೋಡಂಬಿ ಇರ್ಬೋದು, ಗೋಡಂಬಿ ಸ್ವಲ್ಪ ನೀರಿಲ್ಲದೆ ಇರೋ ಎತ್ತರದಲ್ಲಿ ಬೆಳೆಯುವಂಥದ್ದು. ಆದ್ರೆ ಈಗ ಅಡಿಕೆಗಳನ್ನು ಗುಡ್ಡದ ಮೇಲೆ ಬೆಳೆದಿಯಾರಲ್ಲ, ಅಂತ ಭಾಗದಲ್ಲಿ ಗೋಡಂಬಿ ಬೆಳಿಬೋದು.
ಬೆಳಿಬೇಕು.
ಹೀಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ,
ಶ್ರೀಪತಿ ಅವರು ಹಲವಾರು ವಿಚಾರ ಹೇಳಿದ್ರಿ. ಈಗ ಇನ್ನೊಂದು, ನೀವು ಅನೇಕ ಸಂಸ್ಥೆಗಳು ಇದರೊಳಗೆ ತೊಡಗಿಸ್ಕೊಂಡಿದ್ದಾವೆ, ಮಾದರಿ ಕೃಷಿಯನ್ನ ಮಾಡ್ಬೋದು ಅಂತೆಲ್ಲ ಹೇಳಿದ್ರಿ. ಇನ್ನೊಂದು ಕಾನ್ಸೆಪ್ಟ್, ಈಗ ಒಂದು ಹಳ್ಳಿ, ಈಗ ನಿಮ್ದು ಹೊಸಹಳ್ಳಿ ಅಂತಾನೆ ತಕೊಂಡ್ರೆ ಒಂದು 10 ಜನ ಕೃಷಿಕರು ಒಟ್ಟು ಸೇರಿ ಯಾವ ರೀತಿ ಬೆಳೆ ಬೆಳಿಬೋದು, ಈ ತರದ ತೀರ್ಮಾನಗಳನ್ನ ತಗೊಂಡು ಅವರುಗಳೇ ಬೇರೆಯವರಿಗೆ ಎಜುಕೇಟ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ? ಈಗ 10 ಜನ ಒಟ್ಟು ಸೇರಿ ಏನೋ ಒಂದು ತೀರ್ಮಾನ ತಗೊಂಡ್ರು ಅಥವಾ ಬೇರೆ ಏನೋ ಆಲ್ಟರ್ನೇಟಿವ್ ಕಲ್ಟಿವೇಶನ್ ಹೋದ್ರು, ಅದನ್ನ ಬೇರೆಯವರುಗಳಿಗೆ ಎಜುಕೇಟ್ ಮಾಡಿ ಆ ತರ ಇಂಪ್ಲಿಮೆಂಟೇಷನ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ?
ಸಾಧ್ಯ ಇದೆ. ಅಂತ ಹಳ್ಳಿಗಳಲ್ಲಿ ಈ ಸಮಾನ ಮನಸ್ಕರು ಸಿಗಬೇಕು.
ಹ್ಮ್
ಅವರ ಪ್ರಯತ್ನಗಳು, ಪ್ರಯೋಗಗಳನ್ನ ಬೇರೆಯವರು ನೋಡಿ ಮಾಡಿದಾಗ ಆಗತ್ತೆ. ಆದ್ರೆ ಇವತ್ತಿನ ಒಂದು ಏನು ಸಾಮಾಜಿಕ ಪರಿಸ್ಥಿತಿ ಇದೆಯಲ್ಲ, ಇದು ಈ ಒಗ್ಗಟ್ಟು ಸಹಕಾರ ತತ್ವದ ಮೇಲೆ ನಡೆಯುವಂಥ ಯಾವುದೇ ಪ್ರಯೋಗಗಳಿಗೂ ಒಂದ್ ರೀತಿ ತೊಂದರೆನೇ ಕೊಡುತ್ತೆ ಅಂತ ನಾವು ಹೇಳ್ಬೋದು. ಇವತ್ತು ಸಾಮಾಜಿಕ ವ್ಯವಸ್ಥೆನೇ ಹಾಗಾಗಿದೆ.
ಹಾ
ನನ್ನ ತೋಟ, ನನ್ನ ಭೂಮಿ, ನೀವು ಬೇರೆಯವ್ರಿಗೆ ಸಂಬಂಧ ಇಲ್ಲ.
ಹಾ
ಉದಾಹರಣೆಗೆ ಹೇಳೋದಾದ್ರೆ ಇಲ್ಲೇ ನಮ್ಗೆ ಒಂದು 5-6 ಕಿಲೋಮೀಟರ್ ದೂರದಲ್ಲಿ ಬಹಳ ಹಿಂದಿಂದ ಕೃಷಿಯನ್ನ ಮಾಡಿದಂಥವ್ರು, ಅದು ಇವತ್ತಿನ ಮಟ್ಟಿಗೆ ಸರಿ ಹೌದು ಅಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮ ಕೃಷಿಕರು ಇದ್ದಾರೆ. ಆದ್ರೆ ಅವರನ್ನ ನಾವು ಎಷ್ಟು ಅನುಸರಿಸಿದೀವಿ, ಇಷ್ಟು ಹತ್ರದಲ್ಲಿದ್ರು ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂತು ಭತ್ತ ಬೆಳೆಯೋದ್ರಲ್ಲಿ, ಕಬ್ಬು ಬೆಳೆಯೋದ್ರಲ್ಲಿ ಪ್ರಶಸ್ತಿ ಬಂತು ಪ್ರಫುಲ್ ಚಂದ್ರ ಅವರು.
ಹಾ ಪ್ರಫುಲ್ ಚಂದ್ರ. ಹಾ
ಅವರನ್ನ ನಾವು ಎಷ್ಟು ಅನುಸರಿಸಿದ್ವಿ, ಯಾಕೆ ಇಷ್ಟೇ ಹತ್ರದಲ್ಲಿದ್ದಾರಲ್ಲ? ಇದಕ್ಕೆ ಸಣ್ಣ ಹಳ್ಳಿಗಳಲ್ಲಿ ವಿದ್ಯಾವಂತರು ಅಂದ್ರೆ ತಿಳುವಳಿಕೆ ಇರುವಂಥವ್ರ ಒಂದು ಸಂಘಟನೆ ಆಗಿ ಮಲೆನಾಡಲ್ಲಿ ಅಲ್ಲಲ್ಲಿ ಬಿಡಿ ಬಿಡಿಯಾಗಿ ನಡೆದಿದೆ. ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಅದು ರಿಪ್ಲಿಕೇಟ್ ಆಗಿಲ್ಲ, ಮರುಸೃಷ್ಟಿ ಆಗಿಲ್ಲ.
ಹಾ
ನಾನು ಇತ್ತೀಚೆಗೆ ಮೇಘರವಳ್ಳಿ ಹತ್ರ ಒಂದು ಗಂಡ ಹೆಂಡತಿ ಕಾಡೊಳಗಡೆ ಮನೆ ಕಟ್ಕೊಂಡು ಹೊಸ ತರದ ಅಂದ್ರೆ ಪರಿಸರಕ್ಕೆ ಪೂರಕವಾದ ಒಂದು ಕೃಷಿ ಮಾಡಬೇಕು ಅಂತ ಹೇಳಿದ್ರು. ಅವರು ನನಗೆ ಅಲ್ಲಿ ನೀರಿನ ಬಗ್ಗೆ ಒಂದಿಷ್ಟು ಇದನ್ನು ಕೊಡ್ಲಿಕ್ಕೆ, ಸಲಹೆ ಕೊಡ್ಲಿಕ್ಕೆ ಕರೆಸಿದ್ರು. ಅಲ್ಲಿ ಹೋದಾಗ ಹೇಳಿದೆ, ಅವರು ಮಾಡ್ತಾ ಇರೋದು ಪಕ್ಕದವರಿಗೆ ಗೊತ್ತಿಲ್ಲ, ಇವ್ರು ಯಾರೋ ಬರ್ತಾರೆ, ಇಲ್ಲಿರ್ತಾರೆ, ಏನೋ ಮಾಡ್ತಾರೆ ಅಂತ ಅನ್ನಿಸ್ತಾ.
ಹ್ಮ್
ಹಾಗಾಗಿ ಇಂಥ ಪ್ರಯೋಗಗಳು ಬೇಕು. ಯಾರು ಪ್ರಯೋಗಗಳನ್ನ ಮಾಡ್ತಾರೋ ಅದನ್ನ ನೋಡಿ ಕಲಿಯುವಂತ ಮನಸ್ಥಿತಿನೂ ನಮಗೆ ಬೇಕು. ಆದ್ರೆ ಭಯ ಇರುತ್ತಲ್ಲ ನಮ್ಗೆ, ಇದನ್ನ ಮಾಡಕ್ ಹೋಗಿ ನಮಗೆ ನಾಳೆ ಲಾಸ್ ಆದ್ರೆ ಯಾರು ಕಟ್ಕೊಡ್ತಾರೆ ಅನ್ನೋ ಒಂದು ಭಯ ಇರುತ್ತೆ.
ಹಾ ಹಾ ಅಂದ್ರೆ ಅಟ್ಲೀಸ್ಟ್ ಯಾರೋ ಪ್ರಾರಂಭ ಮಾಡಿದ್ದಾರೆ ಅಂತಂದ್ರೆ ಅದನ್ನ ಬೇರೆಯವರು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗೆ ಅಂದ್ರೆ ಪ್ರಯೋಗಗಳು ನಡಿಬೇಕು, ಬಟ್ ಸಮಾನ ಮನಸ್ಕರು ಒಗ್ಗೂಡಬೇಕು ಮಲೆನಾಡಿನಲ್ಲಿ.
ಒಗ್ಗೂಡ್ಬೇಕು. ಆದ್ರೆ ಒಟ್ಟಾರೆಯಾಗಿ ನೋಡಿದಾಗ ನಮ್ಮ ಸರ್ಕಾರ ನೀತಿ ನಿಯಮಗಳನ್ನ ಮಾಡುವಂತ ಸರ್ಕಾರಗಳು ಇದ್ರ ಮೇಲೆ ದೃಷ್ಟಿ ಹಾಕಿದ್ರೆ, ಅವರು ಕಾನೂನು ಕಟ್ಟಡಗಳನ್ನ ಮಾಡಿ ಜನಗಳನ್ನ ಎಜುಕೇಟ್ ಮಾಡಿದ್ರೆ ಅದು ಆಗುವ ಪರಿಣಾಮ ಬಹಳ ದೊಡ್ಡ ಪ್ರಮಾಣದಲ್ಲಾಗುತ್ತೆ ಮತ್ತೆ ಕಡಿಮೆ ಅವಧಿನಲ್ಲಾಗುತ್ತೆ. ಬಿಡಿ ಬಿಡಿ ಪ್ರಯೋಗಗಳು ಇವತ್ತು ನಮ್ಮ ದೇಶದಲ್ಲಿ ನೂರಾರಿದೆ. ಈಗ ಧಾರವಾಡದಲ್ಲಿ ಇರುವಂತ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ಅವ್ರದೇ ಪ್ರಯೋಗಗಳನ್ನು ಮಾಡಿದ್ದಾರೆ, ಗುಜರಾತಲ್ಲಿ ಮಾಡಿದ್ದಾರೆ, ಎಲ್ಲಾ ಕಡೆ, ಪುಣಾದ, ಮಹಾರಾಷ್ಟ್ರದಲ್ಲಿ ತುಂಬಾ ಕಡೆ ಮಾಡಿದ್ದಾರೆ. ಆದ್ರೆ ದೇಶವ್ಯಾಪಿ ಆಗಿಲ್ಲ. ಯಾಕೆ ಅಂದ್ರೆ ಆ ಒಂದು ಪರಿಸರದಲ್ಲಿ ಅಲ್ಲಿ ಕೆಲವರು ಮಾಡಿದ್ದನ್ನ ಇನ್ನೊಬ್ರು ಅದನ್ನ ಅನುಸರಿಸೋದಕ್ಕೆ ಹೋಗಿಲ್ಲ. ಆದ್ರೆ ಇದು ಎಲ್ಲಾಗಬೇಕು, ಸರ್ಕಾರಗಳ ದೃಷ್ಟಿಗೆ ಬೀಳಬೇಕು, ಅವರು ಇದನ್ನ ಪ್ರಚಾರ ಮಾಡಬೇಕು, ಮತ್ತೆ ಅದಕ್ಕೆ ಪೂರಕವಾಗಿ ಪ್ರಾರಂಭಿಕ ಹಂತದಲ್ಲಿ ಒಂದಿಷ್ಟು ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ.
ಡಾಕ್ಟರ್ ಶ್ರೀಪತಿಯವರೇ, ಅನೇಕ ವಿಚಾರಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಿ. ಇನ್ನು ಶಿವಮೊಗ್ಗದ ಪರಿಸರದ ಬಗ್ಗೆ ತಮ್ಮಿಂದ ತಿಳ್ಕೊಳ್ಳುವಂತ ಅನೇಕ ವಿಚಾರಗಳಿದೆ. ಮುಂದಿನ ವಿಡಿಯೋನಲ್ಲಿ ಅದರ ಬಗ್ಗೆ ಮಾತಾಡೋಣ.
ನೋಡೋಣ. ಈ ಒಂದು ನಮ್ಮ ಕಾಡನ್ನು ಒಂದ್ ಸ್ವಲ್ಪ ಒಂದ್ ನಾಲ್ಕು ಹೆಜ್ಜೆ ಬಂದ್ಬಿಡ್ಬೋದು, ನೋಡ್ಬೋದು.
ಹಾ, ಖಂಡಿತ.
ಇಲ್ಲಿ ಏನೇನ್ ಗಿಡಗಳಿದೆ ಅಂತ ಹಾಗೆ ಪರಿಚಯ ಮಾಡಿಸ್ತೀನಿ.
ಹಾ
ಇದು ಗ್ಲಿರಿಸಿಡಿಯಾ ಅಥವಾ ಗೊಬ್ಬರ ಸೊಪ್ಪಿನ ಗಿಡ ಅಂತಾರೆ. ಇದು ಗಿಡ ಆಗಿಲ್ಲ, ಮರ ಆಗ್ಬಿಟ್ಟಿದೆ.
ಹಾ
ನಾವು ಇದನ್ನ ಕಡಿಲಿಕ್ಕೆ ಹೋಗಿಲ್ಲ, ಹಾಗಾಗಿ ದೊಡ್ಡ ದೊಡ್ಡದಾಗಿ ಬೆಳ್ಕೊಂಡಿದೆ. ಇದರ ಬೀಜನ ಹಕ್ಕಿಗಳು ತಿನ್ನುತ್ತೆ. ಇದ್ರ ಹೂವು ಬಹಳ ಸುವಾಸನೆಯಿಂದ ಕೂಡಿರುತ್ತೆ. ಆಮೇಲೆ ಇದ್ರ ಎಲೆ ಒಳ್ಳೆ ಗೊಬ್ಬರ. ಇದು ರೈತರಿಗೆ ಗೊತ್ತಿರುವಂತದ್ದೇನೆ ಗ್ಲಿರಿಸಿಡಿಯಾ. ಇವೆಲ್ಲವುದು ಇಲ್ಲಿ ಬೆಳೆದಿರುವಂತಹ ಆ ಹೆಚ್ಚಿನ ಗಿಡಗಳು ತಾವಾಗೆ ಹುಟ್ಕೊಂಡಿರೋದು.
ಹಾ
ನಾವು ಹಾಕಿದ್ದು ಒಂದಿಷ್ಟು ಮಾವಿನ ಗಿಡಗಳು. ಈಗ ಇಲ್ಲೊಂದು ಮಾವಿನ ಗಿಡ ಇದೆ, ಇದು ಗೋಡಂಬಿ, ಇದು ಸಹ ತಾನಾಗೆ ಹುಟ್ಟಿದ್ದು.
ಹಾ
ಈಗಾಗಲೇ ಸುಮಾರು 6-7 ವರ್ಷಗಳಿಂದ ಒಳ್ಳೆ ಹಣ್ಣನ್ನ ಕೊಡ್ತಾ ಇದೆ. ಹಾಗೆ ಇದು
ಹಾ
ಹೊಂಗೆ ಗಿಡಗಳು, ಮತ್ತೆ ಇದು ಸಹ ಗೋಡಂಬಿ ಗಿಡ, ಮತ್ತೆ ಅದು ಕಾಡು ಬಾದಾಮಿ, ಅದು ಸಹ ತಾನಾಗೆ ಹುಟ್ಟಿ ಬೆಳೆದಿರುವಂಥದ್ದು, ದೊಡ್ಡ ಮರ ಆಗಿದೆ.
ಹಾ
ನಾವು ಯಾವತ್ತೂ ಆ ಬಾದಾಮಿಯನ್ನ ಉಪಯೋಗಿಸಿಲ್ಲ, ಬಟ್ ಹಣ್ಣಾಗಿ ಉದುರುತ್ತೆ, ಹಕ್ಕಿಗಳು ತಿನ್ನುತ್ತೆ. ಆಮೇಲೆ ಸಿಮರುಬ, ಇದನ್ನ ನಾವೇ ಹಾಕಿದ್ದು. ಈ ಸಿಮರುಬ ಗ್ಲಾಕ ಅಥವಾ ಲಕ್ಷ್ಮೀ ತರು ಅನ್ನೋ ಗಿಡ ಇದೆಯಲ್ಲ, ಇದು ಒಂದು ಅದ್ಭುತವಾದ ಸೃಷ್ಟಿ ಅಂತ ಹೇಳ್ತಾರೆ.
ಹಾ
ಮೆಕ್ಸಿಕೋ ದೇಶದ್ದು ಮೂಲತಃ.
ಹಾ
ಅದರ ಹಣ್ಣಿನ ತಿರುಳು ನೇರಳೆ ಹಣ್ಣು ತರದ ಹಣ್ಣು ಬರುತ್ತೆ.
ಹಾ ಹಾ
ಅದರ ತಿರುಳಿನಿಂದ ಇಥೆನಾಲ್ ಅಂದ್ರೆ ಪೆಟ್ರೋಲ್ಗೆ ಪರ್ಯಾಯವಾದ ಇಂಧನವನ್ನ ಮಾಡ್ಬೋದು.
ಹಾ.
ಅದರ ಬೀಜದಿಂದ ಎಣ್ಣೆ ತೆಗೆದು ಡೀಸೆಲ್ಗೆ ಪರ್ಯಾಯವಾದ ಇಂಧನವನ್ನ ಮಾಡ್ಬೋದು. ಮತ್ತೆ ಅದರ ಕಾಂಡ ಮತ್ತೆ ಎಲೆ, ಇದು ಕ್ಯಾನ್ಸರ್ಗೆ ಔಷಧಿ ಅಂತ ಈಗ ಬಹಳಷ್ಟು ಪ್ರಚಾರದಲ್ಲಿದೆ. ಹಾಗಾಗಿ ಎಲ್ಲ ಸರ್ವ ಭಾಗನೂ ಸಹ ಅದು ಉಪಯೋಗ ಆಗುವಂಥದ್ದು. ಸೊ ಸಿಮರಬ ಗಿಡಗಳು ಸಹ ಕೆಲವು ಈ ಕಾಡೊಳಗಡೆ ಇದೆ. ಅದನ್ನು ಬಿಟ್ಟರೆ ಬೇರೆ ಬೇರೆ ಎಲ್ಲಾ ತರದ ಕಾಡು ಜಾತಿಯ ಗಿಡಗಳು ಸಾಕಷ್ಟು ಇದರಲ್ಲಿ ಬೆಳೆದಿದೆ.
ಶ್ರೀಪತಿಯವರು, ಈಗ ಈ ದಟ್ಟ ಕಾಡು, ಈ ನೆರಳು ಇದ್ರೊಳಗೆ ಇರುವಂತದ್ದೇ ಒಂದು ಒಳ್ಳೆಯಂತ ಕೆಲಸ. ಯಾಕೆಂದ್ರೆ ಇದರಲ್ಲಿ ಸಿಗುವಂತ ಖುಷಿ ಬೇರೆ ಎಲ್ಲೂ ಸಿಕ್ಕೋದಿಲ್ಲ. ಆದ್ರೆ ನೀವು ಪಟ್ಟಣದಲ್ಲೇ ಇರುವಂತವ್ರು, ಪಟ್ಟಣದಲ್ಲಿನ ಒಂದು ಮೈಂಡ್ ಸೆಟ್ ಏನಿದೆ ಅಂತಂದ್ರೆ, ನಮ್ಮ ಗಾಡಿ ನಿಲ್ಲಿಸ್ಲಿಕ್ಕೆ ನೆರಳು ಬೇಕು, ಆದ್ರೆ ನಮ್ಮನೆ ಸುತ್ತಮುತ್ತ ಕ್ಲೀನ್ ಆಗಿರ್ಬೇಕು, ನೆರಳು ಬೇಡ. ಆಮೇಲೆ ಪಕ್ಕದ ಮನೆ ನೆಟ್ಟ ಮರ ನೆರಳು ನಮಗ್ ಬೇಕು, ಆದ್ರೆ ಅವರು ಆ ಮರದಿಂದ ಬೀಳುವಂತ ಕಸಕಡ್ಡಿಗಳು ನಮಗ್ ಬೇಡ.
ಕಸ ಕಡ್ಡಿ
ಈ ತರದೊಂದು ಮೈಂಡ್ ಸೆಟ್ ಇದೆ. ಇದು ಹೋಗ್ಲಾಡಿಸ್ಲಿಕ್ಕೆ ಸಾಧ್ಯತೆ ಇದೆಯಾ?
ಇದೆ, ಖಂಡಿತ ಇದೆ. ಈಗ ನೀವು ಇನ್ನೊಮ್ಮೆ ನಮ್ಮ ಮನೆಗೆ ಭೇಟಿ ಕೊಡ್ಬೋದು. ಅಲ್ಲಿ ನಾವೊಂದು ಇದರದ್ದೇ ಒಂದು ಪ್ರತಿಕೃತಿ ಅನ್ಬೋದು, ಒಂದು ಸಣ್ಣ ಕಾಡನ್ನು ಸಹ ಅಲ್ಲೂ ಮಾಡಿದೀವಿ. ನಾವು ಪೂರ್ತಿ ಸೈಟಿನ ಕೇವಲ 25 ಭಾಗದಲ್ಲಿ ಮಾತ್ರ ಮನೆ ಕಟ್ಟಿ ಪೂರ್ತಿ ಉಳಿದಿದ್ದನ್ನೆಲ್ಲ ಹಸಿರು ಬೆಳೆಸ್ಲಿಕ್ಕೆ ಇಟ್ಕೊಂಡಿದೀವಿ. ಅದರ ಜೊತೆಗೆ ಮನೆ ಹೊರಗಡೆನೂ ಸಹ ಮರಗಳನ್ನ ಬೆಳೆಸಿದ್ವಿ. ಸಾಕಷ್ಟು ದೊಡ್ಡ ಮರಗಳಾಗಿದೆ, ಬೇವಿದೆ, ಹಲಸಿದೆ, ಹೊಂಗೆ ಇದೆ. ಇದೆಲ್ಲ ಮರಗಳನ್ನು ನಾವು ಮನೆ ಹೊರಗಡೆನೂ ಹಾಕಿದೀವಿ, ಒಳಗಡೆನೂ ಹಾಕಿದೀವಿ, ಕಾಂಪೌಂಡ್ ಒಳಗಡೆನೂ ಹಾಕಿದೀವಿ. ಜೊತೆಗೆ ನಮ್ಮ ಮನೆಯಲ್ಲಿ ಬೇರೆ ಬೇರೆ ತರದ ಪರಿಸರ ಸ್ನೇಹಿ ಸಾಧನಗಳು, ಅದು ಸೋಲಾರ್ ಇರ್ಬೋದು, ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು, ಯೂಸ್ಡ್ ವಾಟರ್ ರೀಸೈಕ್ಲಿಂಗ್ ಇರ್ಬೋದು, ಆಮೇಲೆ ಬಯೋಗ್ಯಾಸ್, ಅಡುಗೆ ಮನೆ ವೇಸ್ಟಿಂದ ಗ್ಯಾಸ್ ಮಾಡೋದು, ಹೀಗೆ ಹಲವಾರು ಥರದ ಸಾಧನಗಳನ್ನು ಹಾಕಿ ಮಾಡ್ತಾ ಇದ್ದೀವಿ. ನಾನು ಪೇಟೆನಲ್ಲಿ 2004ರಲ್ಲಿ ಮನೆ ಕಟ್ಟಿದ್ದು. ಯಾಕೆ ಅಂದ್ರೆ ನಾನು ಸರ್ಕಾರ ಕಾಲೇಜಿನಲ್ಲಿ ನೌಕರಿಗಿದ್ದೆ, ಜಾಸ್ತಿ ದೂರ ಇದ್ರೆ ಓಡಾಡಬಾರ್ದು, ವಾಹನಗಳಲ್ಲಿ, ಹತ್ತಿರದಲ್ಲಿದ್ರೆ ಸೈಕಲಲ್ಲಿ ಹೋಗ್ಬೋದು ಅನ್ನೋದು ಒಂದು ದೃಷ್ಟಿ ಇತ್ತು. ಹಾಗಾಗಿ ನಾನು ನಮ್ಮ ಇಂಜಿನಿಯರಿಂಗ್ ಕಾಲೇಜಿನ ಕೇವಲ 2 ಕಿಲೋಮೀಟರ್ ದೂರದಲ್ಲಿ ಒಂದು ಜಾಗ ತಗೊಂಡು ಮನೆ ಕಟ್ಟಿ ರಿಟೈರ್ ಆಗಿ, ಹಾಗಾಗಿ ಅಲ್ಲೇ ನಾನು ವಾಸ ಮಾಡ್ತಾ ಇದ್ದೆ. ಅಲ್ಲೂ ಸಾಕಷ್ಟು ಈ ತರದ ಹಸಿರಿನ ಪ್ರಯತ್ನಗಳನ್ನ ಅಲ್ಲಿ ಮಾಡಿದ್ವಿ. ಮುಂದೆ ನಮ್ಮ ಮನೆ ಬಗ್ಗೆ ಒಂದು ಮಾಹಿತಿಗಳನ್ನ ಇನ್ನೊಮ್ಮೆ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ.
ಖಂಡಿತ ಶ್ರೀಪತಿ ಅವರೇ, ಖಂಡಿತ. ಡಾಕ್ಟರ್ ಶ್ರೀಪತಿ ಅವರೇ, ನಮ್ಮೊಂದಿಗೆ ಅನೇಕ ವಿಚಾರಗಳನ್ನ ಹಂಚಿಕೊಂಡಿದ್ದೀರಿ. ಮುಂದಿನ ವಿಡಿಯೋನಲ್ಲಿ ಶಿವಮೊಗ್ಗದ ಪರಿಸರದ ಬಗ್ಗೆ ಹಾಗೂ ನಿಮ್ಮ ಮನೆಯ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳಿದುಕೊಳ್ಳೋಣ. ತಮ್ಮ ಅಮೂಲ್ಯ ಸಮಯಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ. Thank you.
ಸ್ನೇಹಿತರೆ, ಡಾಕ್ಟರ್ ಶ್ರೀಪತಿ ಅವರಿಂದ ಹಲವಾರು ವಿಚಾರಗಳನ್ನ ತಿಳಿದುಕೊಂಡಿದ್ದೇವೆ. ಶಿವಮೊಗ್ಗದ ಪರಿಸರದ ಬಗ್ಗೆ ಅವರಿಂದ ತಿಳಿದುಕೊಳ್ಳುವಂತಹ ಇನ್ನೂ ಹಲವಾರು ವಿಚಾರಗಳಿದೆ. ಅದರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಹೆಚ್ಚಿನ ಜನರಿಗೆ ತಲುಪಿಸುವಲ್ಲಿ ದಯವಿಟ್ಟು ಸಹಾಯ ಮಾಡಿ ಹಾಗೂ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.